ಏನಪ್ಪ, ನೀನು ಇಲ್ಲಿ ನಿಂತ್ಕೊ, ನಾನು ಸ್ವಲ್ಪ ಒಳಗೆ ಹೋಗಿ ಬರ್ತೀನಿ.
ಆಯ್ತು ಸರ್, ಹೋಗಿ ಬನ್ನಿ ಸರ್. ಲಘು ಬನ್ನಿ.
ಹಾಂ ಹಾಂ, ಬರ್ತೀನಿ. ಏನು ಇವತ್ತಿನ ಬಾಡಿಗೆ ನಾನೇ ಕೊಡ್ತೀನಲ್ಲ, ಎಲ್ಲಿ ಹೋದ್ರೂ ನನ್ನ ಜೊತೆ ಬಾ, ನಾ ಬಾಡಿಗೆ ಕೊಡ್ತೀನಿ.
ಸರಿ ಸರ್. ಈ ಆಸಾಮಿ ನೋಡಿದ್ರೆ ಕುಡಿಯೋಕೆ ಹೋದ, ಬಾಡಿಗೆ ಗಿಡಿಗೆ ನೆಟ್ಟಗೆ ಕೊಡ್ತಾನೋ ಇಲ್ಲೋ.
ಮೊದ್ಲೇ ಮತ್ತೇನ? ಅಲ್ಲ, ಏನು ಮನೇಲಿ 1 ರೂಪಾಯಿ ಕೇಳಿದ್ ಕೊಡಲ್ಲ ಅಂತಾರ. ಏನು ನಮ್ಮನ್ನ ಕಿಮ್ಮತ್ತ ಇಲ್ದಂಗೆ ಮಾಡ್ತಾರ ಮನೇಲಿ.
ಹೌದಲೇ, ನಮ್ಮವನು ಹಂಗೆ ಎಲ್ಲ ದುಡ್ದು ಬರೋಷ್ಟ್ರಲ್ಲಿ ರೊಕ್ಕನ ಕೈಯಿಂದ ಕಸ್ಕೊಂಡು ಏನೂ ಇಲ್ಲ ಅಂತಾಳೆ. ಏನು ಮಾಡೋದು ಹೇಳು, ಏನು ಮಾಡೋದು ಹೇಳಿ, ಏನು ಮಾಡೋದು? ಮನ್ಯಾಗ ಇದ್ದಿದ್ದನ್ನು ತುಡುಗು ಮಾಡ್ಕೊಂಡು ಬರೋದು ಅಷ್ಟೇ, ಮತ್ತೇನು. ಬಾ ಬಾ, ಎಷ್ಟೊತ್ತು ಬಾಗಿಲ ನಿಂದ್ರದು, ಎಂಥದ್ರ ಕಂಟ್ರಿ ಪಂಟ್ರಿ ಕುಡ್ದು ಹೋಗ್ಬಿಡೋಣ ಬಾ. ಏ ಅವ ಆ ಮಂಜು ಅಲ್ಲ? ಹೌದು ನೋಡಲಿ, ಅವ ಏನಪ್ಪ ಸೂಟ್ ಬೂಟ್ ಹಾಕ್ಕೊಂಡು ಭಾರಿ ಜಬರ್ದಸ್ತ್ ಆಗಿದೆ ಅನ್ಬಿಡು, ಕಾರ್ ಗೀರ್ ಹಿಡ್ಕೊಂಡು ಕಾರ್ ಅದು ಎಲ್ಲ ಐತೆ ಅವನ ಹತ್ರ. ಲೇ ಮಗ, ನನ್ನ ಯಾರು ಕರಿಯಕತ್ತಾರಪ್ಪ? ಓ ಶಂಕರ್, ಧನು, ಏನು ಮಚ್ಚ ಕಾರು ಸೂಟು ಬೂಟು ಏನು ಮಸ್ತ್ ಕಾಣತಿಯಲ್ಲ, ಏನಂತ? ಏನಿಲ್ಲಪ್ಪ, ನಾ ಏನು ಬಾಡಿಗೆ ಗಾಡಿ ಹೊಡಿಲನ, ಟ್ಯಾಕ್ಸಿ. ಹ್ಞೂ, ಟ್ಯಾಕ್ಸಿ ಡ್ರೈವರ್ ಅದನಿ, ಹೊಡಿತೇನೆ. ಏನು ಮಾಡೋದು, ಅದೊಂದು ಐತಿ ಗಾಡಿ, ಅಲ್ಲಿ ಇಲ್ಲಿ ಬಾಡಿಗೆ ಹೋಗ್ತೇನೆ. ಹೌದೇನಪ್ಪ, ಮಸ್ತ್ ಬಿಡಂಗಾರ. ಏನ್ಲೇ, ಈಗ ಒಂದು ತಿಂಗಳ ಹಿಂದೆ ಎಲ್ಲ ನಮ್ಮ ಜೊತೆ ಬರ್ತಿದ್ದಿ, ಮಾಡ್ತಿದ್ದಿ, ಕುಡಿತಿದ್ದಿ, ಈಗೇನು ಸದ್ದು ಇಲ್ಲ ಸುದ್ದಿ ಇಲ್ಲ. ಎಲ್ಲ ಬಿಟ್ಟೇನಪ್ಪ, ಎಲ್ಲ ಬಿಟ್ಟೇನೆ. ಇನ್ನೊಂದು ಲಗ್ನ ಬೇರೆ ಆಗಿದೆ ಅಂತ ಏನು ಜೋರು ಬಿಡಂಗಾರ. ಹಾಂ, ಆ ಕಡೆ ಬೇಕೆ ಈ ಕಡೆ ಬೇಕೆ ಮಗಲಾಗ ಮಸ್ತ್ ಬಿಡು. ದೋಸ್ತ್ ಅಂತ ಮಾತಾಡತ್ತೀನಿ, ಮಾತಾಡುವಾಗ ನೆಟ್ಟಗೆ ಮಾತಾಡು, ಹಲ್ಲಾಗ ನ್ಯಾಲ್ಗೆ ಇಟ್ಕೊಂಡು. ಏನು ಅತ್ತ ಏನೇನೋ ಮಾತಾಡಿ ಅರ್ಥ ಇಲ್ಲದ ಮಾತು ಮಾತಾಡಿ ಹಿಂದಾಗಡೆ ನನ್ನ ಕಡೆ ಬೈಸ್ಕೊಳಕ್ಕೆ ಹೋಗ್ಬೇಡ. ಏನು ಅದು ಹೆಣ್ಣಿಗೆ ಕೊಡೋ ಗೌರವ, ನಾವು ಗೌರವ ಕೊಡಬೇಕೆ ಹೊರತು ಆ ರೀತಿ ಮಾತಾಡೋದಲ್ಲ. ಯಾಕೆ ನೀನು ಮದುವೆ ಆಗ್ಬೇಕಲ್ಲ, ಇನ್ನೂ ಒಂದೂ ಆಗ್ಬಲ್ಲಿಲ್ಲ, ನಾ ಎರಡರ ಆಗಿದ್ದೀನಿ. ಮಕ್ಕಗಳು ನೋಡಿ ಬಿಡ್ತಾವಪ್ಪ, ಮಕ್ಕಗಳು ನೋಡಿ. ನಾನು ಸ್ವಲ್ಪ ಕರ್ರಗಿದ್ದೀನಲ್ಲ, ನನಗೆ ಯಾವ ಹೆಣ್ಣು ಕೊಡುವಲ್ಲ. ಅದೇ ಇವನು ನೋಡು, ಇವ್ಗೆ ಎಷ್ಟು ಲಘು ಶಂಕ್ರ್ಯಾಗ ಹೆಣ್ಣು ಸಿಕ್ಕಾವು. ಅದೇ ನನಗಾದ್ರೆ ಸಿಗೋದೇ ಇಲ್ಲ, ಯಾಕಂದ್ರೆ ಕರ್ಗಿದಾನಲ್ಲ ನಾ, ಅದಕ್ಕೆ ನಂಗೆ ಹೆಣ್ಣು ಸಿಗೋಲ್ಲ. ಗುಣ ಒಳ್ಳೇದಿತ್ತಂದ್ರೆ ಕರ್ಗ ಬೆಳ್ಳಗ ಹೆಣ್ಣು ಸಿಕ್ಕ ಸಿಗ್ತಾವೆ. ಗುಣ ಒಳ್ಳೇದಿರ್ಬೇಕಲ್ಲ, ನೀನು ಕುಡಿಯಾಕತ್ರ ಎಲ್ಲಿ ಕೊಡ್ಬೇಕು? ಆಯ್ತು ತಗೋಪ್ಪ, ಪ್ಯಾಸೆಂಜರ್ ಅದಾರ, ನಾ ಹೋಗ್ತೇನೆ. ಏ ನನಗೆ ಗುಣ ಒಳ್ಳೇದು ಅದು ಇದು ಅಂತಾನಲ್ಲಿ ಇವನು ಮಾಡ್ತಾನೀರು, ಇವನು ಕುಡಿಯಲ್ಲ ಅಂತಾನಲ್ಲ. ಗ್ಲಾಸಿಗೆ ಜ್ಯೂಸ್ ತಗೊಲೆ ಕುಡಿ ಅಂತ ಹೇಳಿ ಕೊಟ್ಟಂಗೆ ಮಾಡಿ ಸಾರ ಹಾಕಿ ಕೊಡ್ತೇನೆ, ಕುಡೀಲಿ ನನ್ನ ಮಗ. ಎಲ್ಲಾರ ಹೋಗಿ ಹಳದಾಗ ದಂಡ್ಯಾಗ ಬೀಳಿ ನನಗೆ ಅಂತಾನ. ಬ್ಯಾಡ ಬಿಡಲಿ, ಅವನು ಯಾರನ್ನೋ ಪ್ಯಾಸೆಂಜರ್ ಅಂತಾನ, ಸುಮ್ಮನೆ ಬಿಡು. ಅಯ್ಯೋ ನಾನು ಚಲೋ ಇಲ್ಲ ಅಂತ ಹೇಳತ್ತಾನ ಇವನು ಹುಚ್ಚೊಳೆ ಮಗ, ಮತ್ತು ನಾನು ಸುಮ್ಮನೆ ಬಿಟ್ಟೆನ್ನ ಮಾಡ್ತಾನೆ ಅವಂಗೆ. ಲೇ ಮಚ್ಚ ಇರಲಿ ಬಾಲೆ, ಸಾರಿ ಸಾರಿ ಕೇಳ್ತೀನಿ, ಬಾ ಜ್ಯೂಸ್ ಕುಡಿಯೋಣ ಬಾ. ನಾವು ಸಾರಾಯಿ ಗಿರಾಯಿ ಏನೂ ಕುಡಿಯಲ್ಲಪ್ಪ, ಜ್ಯೂಸ್ ಕುಡಿಯೋಣ ಬಾರೋ. ಏನು ಸಾರಾಯಿ ಅಂಗಡಿ ಮುಂದೆ ನಿಂತ್ಕೊಂಡು ಕುಡಿಯಲ್ಲ ಅಂತ ಇದ್ದಿಲ್ಲೋ, ಕುಡಿಯಲ್ವಾ? ಎಲ್ಲಿ ಕುಡಿತೀಯಪ್ಪ, ನಮ್ಮವ್ವ ಪಗಾರ ಬರೋಕ್ಕೆ ಎಲ್ಲ ರೊಕ್ಕ ಇಸ್ಕೊಂಡು ನಿಂತಾಳ. ನಾವೇ ಇಲ್ಲೇ ಇವ್ ಹೊಂಟಿದ್ದು, ಇವ ಬೈಕ್ ತೊಗೊಂಡು ಹೊಂಟಿದ್ದಲ್ಲ ಶಂಕ್ರ್ಯ, ಹಂಗೆ ನಿಂತು ಮಾತಾಡತ್ತೀನಿ ಅಷ್ಟೆ, ಏನಿಲ್ಲಪ್ಪ. ಹ್ಞೂ ಬಾ, ಜ್ಯೂಸ್ ಕೊಡ್ತಾರ ತೊಗೊಂಬರೋಣ. ಶಂಕ್ರ ಹೋಗ್ಲೇ ಒಂದು ಬಾಟ್ಲಿ ಜ್ಯೂಸ್ ತೊಗೊಂಬಾ. ನಂಗೇನು ಬೇಡಪ್ಪ ಅವು, ಬಾರಲೇ. ಶಂಕ್ರ ಇವು ಬದ್ಲಾಗ್ಯಾನ. ಹ್ಞೂ ಬದ್ಲಾಗ್ಯಾನ, ನೀನು ಚಿಂತೆ ಮಾಡಬೇಡ ಮಂಜಾನ. ಮಗನ ನನಗೆ ಗುಣ ಚಲೋ ಇಲ್ಲ ಅಂತೆಲ್ಲ ಚಲೋ ಇಲ್ದಂಗನ ಮಾಡ್ತೇನೆ. ಆತ ಇದ್ದಾಗ ಕೊಡಿಯನ್ನ ಕೊಡಿಯಪ್ಪ ಅಂತ ಬಂದು ಭಿಕ್ಷೆ ಬೇಡಿ ನಮ್ಮ ಹತ್ರನ ಕುಡಿತಿದ್ದವ ಈಗ ನೋಡು, ಹಾಂ ಸೂಟು ಬೂಟು ಹಾಕೊಂಡು ಕಾರ್ ಗಾಡಿ ಹೊಡ್ಯತ್ತಾನ ಅಂಥೇಳಿ ಕಿಮ್ಮತ್ತಿಲ್ದಂಗೆ ಮಾತಾಡ್ತಾನೆ, ಕಿಮ್ಮತ್ತಿಲ್ದಂಗೆ ಮಾಡ್ತೀನಿ. ಕುಡಿದು ಗಾಡಿ ಓಡಿಸ್ತಾನಂತ ರೆಡ್ ಹ್ಯಾಂಡಾಗಿ ಪೊಲೀಸರು ಹಿಡಿದ್ರಂದ್ರೆ ಗೊತ್ತಾಕೈತಿ ಅದು ಟ್ಯಾಕ್ಸಿ ಡ್ರೈವರ್. <laughs> ಏ ತಗೋಲೆ. ಏ ಒಂದೇ ಗ್ಲಾಸ್ ತಂದಿಯಲ್ಲೋ ನಿಮ್ಮಿಬ್ಬರಿಗೆ? ನಾವು ಕುಡ್ದ ನಿಂತಿದ್ದಪ್ಪ, ದೋಸ್ತ ಬಂದಿದ್ದಿ ಒಂದು ಗ್ಲಾಸ್ ಜ್ಯೂಸ್ ಬಾಳನ ತಗೋ ಕುಡಿ. ಹ್ಞೂ ಹ್ಞೂ ಅಲ್ಲ ಇಲ್ಲೇ ಅಂಗಡಿ ಇತ್ತು, ನೀನೆಲ್ಲಿ ಹೋಗಿದ್ದಿ? ಏ ಇಲ್ಲಿ ಸಾರಾಯಿ ವಾಸನೆ ಬರ್ತೈತಲ್ಲ, ಬೇಡ ಅದು ಇದು ಮುಟ್ಟಿರ್ತಾರಂತೆ ಅಲ್ಲಿ, ಇದು ಕಿರಾಣಿ ಅಂಗಡಿಗೆ ಹೋಗಿ ತೊಗೊಂಬಂದನ ಜ್ಯೂಸು ಕುಡಿ. ಹಂಗಾದ್ರೆ ತಾತ ಕುಡಿತೇನೆ. ಹ್ಞೂ ಮಸ್ತ್ ಐತ್ಲೇ ಜ್ಯೂಸು, ಕುಡಿ ಕುಡಿ ಮಗನ, ಜ್ಯೂಸ್ ಅಲ್ಲದು ಸಾರಾಯಿ. <laughs>
ಹೂವು ಎಷ್ಟು ಚಂದ ಆಗಿದಾವಲ್ಲ.
ಹೊಸ ಮಮ್ಮಿ, ಏನ್ ನೋಡತ್ತಿ?
ಇಲ್ಲಿ ಹೂವು ಎಷ್ಟು ಚಂದ ಬೆಳೆದಾವಲ್ಲ, ಮಸ್ತ್ ಬೆಳೆದಾವ ನೋಡು, ಭಾಳ ಚಂದ ಕಾಣತ್ತಾವ ಹೂವು ಎಲ್ಲ, ನೋಡಿದ್ರೆ ಸಾಕು ಹಂಗೆ ಎಷ್ಟು ಚಂದ ಅನ್ಸತ್ತವ. ಯಾಕೋ ನಿದ್ದೆ ಬರತ್ತಪ್ಪ, ಸಂಜೆ ಆಗಕ್ಕೆ ಬಂದೈತಿ, ಮಕ್ಕಳೋಣ.
ಬೇಡ ಆಂಟಿ, ಮಕ್ಕಳದ್ ಬೇಡ, ನಮಗೆ ನಿದ್ದೆ ಬಂದಿಲ್ಲ, ನಾವು ಆಟ ಆಡ್ತೀವಿ. ಅದು ಹೂವ ಎಲ್ಲ ಕೇಳಿದ್ರಲ್ಲ, ನಮ್ಮ ಅಜ್ಜಿ ಹಚ್ಚಿದ್ದು. ನಮ್ಮ ಅಜ್ಜಿ ಭಾಳ ಹೂವು ಅಂದ್ರೆ ಭಾಳ ಇಷ್ಟ ನಮ್ಮ ಅಜ್ಜಿಗೆ, ಅದಕ್ಕ ಹಿಂಗೆಲ್ಲ ಹೂವನ ಹಚ್ಚಿದ್ಲು ನಮ್ಮ ಅಜ್ಜಿ. ಎಷ್ಟು ಚಂದದ ಗೊತ್ತಾ? ಅವಾಗಿಂದ ಹಂಗ ನಮ್ಮಪ್ಪ ನಮ್ಮ ಅಜ್ಜಿ ನೆನಪಿಗೆ ಹಂಗ ಇಟ್ಟಾನ ಅವನ್ನೆಲ್ಲ ಚಂದದ. ನಮ್ಮ ಅಜ್ಜಿ ಭಾಳ ಹೂವು, ಮನೆ ಅಲಂಕಾರ ಹಿಂಗೆಲ್ಲ ಭಾಳ ಚಂದ ಮಾಡ್ತಿದ್ಲು ಗೊತ್ತಾ?
ಹೌದಾ, ಸರಿ ಸರಿ ಬರ್ರಿ, ನಿಮ್ಗೇನಾರು ಚಾಪ ಮಾಡ್ಕೊಳ್ಳ?
ಚಾ ಅದು ನಾ ಬೇಡ. ಹೊಸ ಮಮ್ಮಿ, ಬಾಲಾಟ ಆಡೋಣ.
ಈ ಹುಚ್ಚ ಬಡ್ಯಾರ ಹೊಸ ಮಮ್ಮಿ ಹೊಸ ಮಮ್ಮಿ ಅಂತ ನನ್ನ ಮೈ ಉರ್ಸಾತನ. ಹ್ಞೂ ಅಮ್ಮು, ಏ ಚಿಂಟು ಬರ್ರಿ.
ಏನ್ ಮಮ್ಮಿ?
ನೋಡು ಬರ್ರಿ, ನಾವು ಅಜ್ಜ ಅಮ್ಮನ ಊರಿಗೆ ಹೋಗಿ ಬರೋಣ ಬರ್ರಿ.
ಅಜ್ಜ ಅಮ್ಮನ ಊರ್ಗ ನಾನು ಮೊದಲು ಬರ್ತೇನೆ ಅಮ್ಮ.
ಬೇಡ, ನೀ ಇಲ್ಲೇ ಹೊಸ ಮಮ್ಮಿ ಹತ್ರ ಇರು, ನಾನು ಅಮ್ಮನ ಕರ್ಕೊಂಡು ಹೋಗಿ ಬರ್ತೇನೆ.
ನಾನು ಬರ್ತೀನಮ್ಮ. ಅಮ್ಮ ನಾನು ಬರ್ತೀನಿ.
ಹ್ಞೂ ನಡೀರಿ ಇಬ್ರು. ಅಕ್ಕ ಎಲ್ಲಿ ಹೊಂಟೀರಿ? ಏನು ಅಪ್ಪಕ್ಕ ಎಲ್ಲ ನಿಂಗೆ ಹೇಳೇ ಹೋಗ್ಬೇಕನ ವರದಿ ಒಪ್ಪಿಸಿ? ಇಲ್ಲ ಅಕ್ಕ, ಅದು ಮನೇಲಿ ಬೇರೆ ನಾನು ಒಬ್ಬಳೇ ಇರ್ತೀನಿ, ಮಕ್ಕಳು ಇರಲ್ಲ ಅಂದ್ರೆ ನಂಗೆ ಹೊಸ ಜಾಗ ಅಲ್ವಾ, ಭಯ ಆಗುತ್ತೆ. ನೀವು ಇರ್ತೀರ ಅಂತ ನಂಗೆ ಸ್ವಲ್ಪ ಧೈರ್ಯ ಇತ್ತು. ಅಲ್ಲ ನೀವು ಹಿಂಗೆ ಹೋಗ್ಬಿಟ್ರೆ ಹೆಂಗೆ? ನೀವು ಹೋಗೋದಲ್ಲದೆ ಮಕ್ಕಳು ಕರ್ಕೊಂಡು ಹೋಗ್ತಾ ಇದ್ದೀರಲ್ಲ, ಅಲ್ಲ ಎಲ್ಲಿ ಹೋಗ್ತಾ ಇದ್ದೀರಾ? ಅವ್ರು ಬಂದು ಕೇಳಿದ್ರೆ ನಾನೇನು ಹೇಳಿ? ಅವ್ರು ಬಂದು ಕೇಳಿದ್ರೆ ಮನೆ ಬಿಟ್ಟು ಹೋದ್ರು ಅಂತ ಹೇಳು, ಮಕ್ಕಳ ಕರ್ಕೊಂಡು ಮನೆ ಬಿಟ್ಟು ಹೋದ್ರು ಅಂತ ಹೇಳು. ಏನು ಅಕ್ಕ ಹಾಗೆಲ್ಲ ಮಾಡಬೇಡಿ, ಮಕ್ಕಳು ಶಾಲೆಗೆ ಹೋಗತ್ತಾರ, ಅವ್ರ ಶಾಲೆ ವಿದ್ಯಾಭ್ಯಾಸನ ಹಾಳು ಮಾಡಬೇಡಿ ಅಕ್ಕ. ಅಲ್ಲ ನೀವು ಮನೆ ಬಿಟ್ಟು ಹೋಗ್ತಾ ಇದ್ದೀರಾ? ನನ್ನ ಇಷ್ಟ ಕಣೆ, ನಾನು ಎಲ್ಲಿಗಾದರೂ ಹೋಗ್ತೀನಿ, ಎಲ್ಲಿಗಾದರೂ ಬರ್ತೀನಿ, ಅದನ್ನು ಕೇಳಕ್ಕೆ ನೀನು ಯಾವಳೆ? ತನ್ನಗ ಕೆಲಸ ಮಾಡೋಕೆ ಹೋಗು, ಮನೆ ಬಾಂಡೆ ತಿಕ್ಕೋ ನಾಯಿ ನೀನು.
ಹಾಗೆ ಮಾತಾಡಬೇಡಿ ಅಕ್ಕ, ನಾಯಿ ಪೈ ಅಂತ ಅನ್ಬೇಡಿ. ನಾನು ಈ ಮನೆಗೆ ನಿಮ್ಮ ಗಂಡನ್ನ ನನ್ನ ಗಂಡನಾಗಿ ಮಾಡ್ಕೊಂಡು ಬಂದಿರೋದು. ನಾನೇನು ನಾಯಿ ಅಲ್ಲ, ನನ್ನ ಗಂಡನ ಮನೆಗೆ ನಾನು ಬಂದಿದ್ದೀನಿ. ಜಾಸ್ತಿ ಮಾತಾಡಕ್ಕೆ ಹೋಗ್ಬೇಡಿ, ಏನಾದರೂ ಮಾತಾಡಿದ್ರೆ ಅವ್ರ ಮುಂದೆ ಹೇಳ್ತೀನಿ ನೋಡಿ. ಹೇಳ್ಕೊಳಗೆ ಹೇಳ್ಕೊಳಗು, ನಾನು ಮಾತ್ರ ಇಲ್ಲಿರಲ್ಲ. ಏನು ಕಿತ್ಕೋತೀಯ ಕಿತ್ಕೋ. ಯಾಕೆ ಒಬ್ಳೇ ಇರ್ತೀಯ? ನಿನ್ನ ಗಂಡ, ನಿನ್ನ ಮುದ್ದಿನ ಗಂಡ, ನಿನ್ನ ಪತಿರಾಯ ಇರ್ತಾನಲ್ಲ ಇಲ್ಲಿ, ಅವನ ಜೊತೆ ಲಲ್ಲೆ ಹೊಡ್ಕೊಂತ ಚಲ್ಲಟ ಆಡ್ಕೊಂತ ಬಿದ್ದಿರು. ನಾನು ನನ್ನ ಮಕ್ಕಳ ಕರ್ಕೊಂಡು ಹೋಗ್ತೇನೆ. ಮಮ್ಮಿ ಅಲ್ಲೇ ಇರೋದಾ? ಹೊಸ ಮಮ್ಮಿ ಹತ್ರ ಮತ್ತೆ ಹೊಳ್ಳಿ ಬರಂಗಿಲ್ಲ. ನಡಿಯೋ ಹುಚ್ಚ ಬಾಡ್ಯ ನಡಿ, ಹೊಸ ಮಮ್ಮಿ ಅಂತ ಹೊಸ ಮಮ್ಮಿ ನಡೀರಿ. ಅಯ್ಯೋ ಇವರು ಹೋದ್ರಲ್ಲ, ಈಗ ಅವ್ರು ಬಂದು ಮಕ್ಕಳೆಲ್ಲಿ ಅಂತ ಕೇಳಿದ್ರೆ ನಾನು ಏನು ಹೇಳಿ, ಇವಳೆಲ್ಲಿ ಹೋದ್ಲು ಅಂತ ಕೇಳಿದ್ರೆ ನಾನು ಏನು ಹೇಳಪ್ಪ? ದೇವ್ರೆ, ಇಷ್ಟು ದೊಡ್ಡ ಮನೇಲಿ ನಾನು ಹೇಗಿರಲಿ, ಭಯ ಆಗ್ತಾ ಇದೆ. ಇಲ್ಲೇ ಕುಂಡಿರ್ತೀನಿ ಬಾಗ್ಲಲ್ಲಿ. ಕಾರ್ ಬಂತಲ್ಲ, ಏನು ಕಾರ್ ಇಷ್ಟು ಫಾಸ್ಟಾಗಿ ಬರ್ತಾ ಇದ್ದಾರೆ? ಶೆಡ್ಡಲ್ಲಿ ತರ ಬರ್ತಾರೆ, ನಾನು ಹೋಗಿ ಚಾಡ್ತೀನಿ. ನಾನು ಈ ರೂಮಿಗೆ ಬಂದೇ ಇಲ್ಲಲ್ಲ, ಈ ರೂಮ್ ಇದಕ್ಕೆ ಕೀಲಿ ಹಾಕ್ಬಿಟ್ಟಿದ್ರೆ ಏನು? ಇಲ್ಲಿ ಇವರ ಫೋಟೋ ಇರೋದಕ್ಕೆ ಕೀಲಿ ಹಾಕ್ಬಿಟ್ಟವ್ರೆ. ಎಷ್ಟು ಚಂದ ಫೋಟೋ ಅದಾವು. ಚಿಂಟು ಅಮ್ಮು ಮೊದಲು ಎಷ್ಟು ಚಂದ ಇದ್ದಾರೆ ನೋಡು. ಮಸ್ತ್ ಇದ್ದಾರೆ, ಭಾರಿ ಫೋಟೋ ತೆಗ್ಸಿದ್ದಾರೆ ಬಿಡು.
ಅಮ್ಮು, ಚಿಂಟು.
ಅಯ್ಯೋ ಇವ್ರು ಬಂದರು, ಚಾ ಇಡ್ತೀನಿ ಅಂತ ಯಾರೂ ಇಲ್ಲ ಮನೇಲಿ ಅಂತ ಈ ರೂಮಿಗೆ ಬಂದೆ. ನೋಡಿದ್ರೆ ಇವ್ರ ರೂಮ್ ಮಸ್ತ್ ಐತೆ. ಭಾರಿ ಐತೆ ಬಿಡು.
ಹ್ಞೂ.
ಅಯ್ಯೋ ಯಾಕೆ ಹಿಂಗೆ ಮಾಡಿದಿರ ಮುಖ, ಏನಾಯ್ತು?
ಏನಿಲ್ಲ, ಸ್ವಲ್ಪ ನಿದ್ದೆ ಬರ್ತಾ ಇದೆ.
ಅಯ್ಯೋ ದೇವ್ರಿ, ಕುಡ್ದಿರ ಸ್ಮೆಲ್ ಬರ್ತಾ ಇದೆ.
ನಾನು ಕುಡ್ದಿಲ್ಲಪ್ಪ.
ನೀವೇ ರೀ, ಬಾಯಿಂದ ಕೆಟ್ಟ ಸ್ಮೆಲ್ ಬರ್ತಾ ಇದೆ.
ಹಾಂ, ಏನು ಸೆಂಟು, ಏನು ಪರಿಮಳ.
ದೂರ ಹೋಗಿ ದೂರ. ಅಯ್ಯೋ ದೇವ್ರೆ, ಇವರೇನು ಮನೇಲಿ ಯಾರೂ ಇಲ್ಲ, ಕುಡ್ಕೊಂಡು ಬಂದಿದಾರಲ್ಲ. ಇವ್ರಿಗೆ ಕುಡಿದು ಹೆಣ್ಮಕ್ಳು ನೋಡಿದ್ರಷ್ಟು ಕಬರಿಲ್ದಂಗೆ ಕುಡ್ದಿದ್ದಾರೆ. ಏನು ಮಾಡ್ಲಪ್ಪ?
ಏಯ್ ಬಾ ಇಲ್ಲಿ.
ಕೈ ಬಿಡಿ ನನ್ನ ಕೈ ಬಿಡಿ ಪ್ಲೀಸ್, ಕೈ ಬಿಡಿ ನನ್ನ.
ಕೈ ಬಿಡೋದ? ಕೈ ಬಿಡೋದಕ್ಕೇನೆ ನೀನು ಮದುವೆ ಆಗಿರೋದು? ಹಾಂ, ಬಿಡಲ್ಲ ಕಣೆ ನಿನ್ನ, ನೀನು ಬಿಡೋದಿಲ್ಲ.
ಓಡೋಗ್ತೀನಿ ನಾನು.
ಬಾರಿ ಇಲ್ಲಿ.
ಅಯ್ಯೋ ಬಿಡಿ ನನ್ನ.
ಇವತ್ತು ಬಿಡೋದಿಲ್ಲ ನಿನ್ನಿವತ್ತು ಸುಮ್ಮನೆ ಬಿಡೋದಿಲ್ಲ.
ಅಯ್ಯೋ ದೇವ್ರೆ, ಅಮ್ಮ. ಅಯ್ಯೋ ದೇವ್ರೆ, ಎಂತ ಕೆಲಸ ಮಾಡ್ಬಿಟ್ರು ಇವ್ರು. ನನ್ನ ಜೀವನದ ಕತೆ ಏನು ಮುಂದೆ? ಮೊನ್ನೆ ಇವ್ರ ಅಕ್ಕ ಬಂದು ತಿಳುವಳಿಕೆ ಎಲ್ಲ ಹೇಳೋಗಿದ್ಲು, ಈಗ ನೋಡಿದ್ರೆ ಇವ್ರು ಹಿಂಗ್ ಮಾಡ್ಬಿಟ್ರಲ್ಲ. ಈ ಚಂಡಾಳಿ ಈಗನೇ ಮನೆ ಬಿಟ್ಟು ಹೋದ್ಲು ಮಕ್ಕಳ ಕರ್ಕೊಂಡು. ಇವತ್ತೇ ಇವ್ರು ಕುಡ್ದು ಬರ್ಬೇಕಾ? ಕುಡ್ದಾಗ ಗಂಡಸರಿಗೆ ಅರಿವಿಲ್ಲ ಅಂತಾರ, ಆದ್ರೆ ಇಷ್ಟು ಅರಿವು ಇರೋದಿಲ್ವಾ? ನಂಗೆ ಗೊತ್ತೇ ಇರ್ಲಿಲ್ಲ. ನಮ್ಮ ಅಜ್ಜಿ ನಮ್ಮ ಅಮ್ಮನ ಆಪರೇಷನ್ ಮಾಡ್ಸಕ್ಕಂತ ಬಂದು ನನ್ನ ಜೀವನ ಹಾಳು ಮಾಡ್ಕೊಂಡ್ಬಿಟ್ನ. ಅಯ್ಯೋ ದೇವ್ರೆ, ನಾನೇನ್ ಬದುಕಬಾರ್ದು, ಬದುಕಬಾರ್ದು. ನಾನು ಇಲ್ಲಿ ಇರಬಾರ್ದು, ನಾನು ಇಲ್ಲಿ ಇರಬಾರ್ದು. ನಾನು ನಮ್ಮ ಅಜ್ಜಿ ಮನೆಗೆ ಹೋಗ್ತೀನಿ, ಹೋಗ್ತೀನಿ.
ಒಂದು ಕ್ಷಣ ಕೂಡ ನಾನು ಇಲ್ಲಿರಲ್ಲ. ನಾನು ನಮ್ಮ ಮನೆಗೆ ಹೊರಟೋಗ್ತೀನಿ, ಹೊರಟೋಗ್ತೀನಿ ನನ್ನ ಮನೆಗೆ. ಅಯ್ಯೋ, ನಾನು ಯೋಚನೆನೇ ಮಾಡ್ತಾ ಇಲ್ಲ. ನಮ್ಮ ಅಮ್ಮನ ಬೇರೆ ಹಾರ್ಟ್ ಆಪರೇಷನ್ ಇದೆ. ನಾನೇನಾದರೂ ಈಗ ಅಲ್ಲಿ ಹೋದರೆ ನನ್ನ ಈ ಸ್ಥಿತಿ ನಮ್ಮಮ್ಮ ನೋಡಿ ನಿತ್ಯ ಜಾಗದಲ್ಲೇ ಕುಸಿದು ಸತ್ತೋಗ್ಬಿಡ್ತಾಳೆ. ಇಲ್ಲ, ನನ್ನ ಕಷ್ಟನೋ ಸುಖನೋ, ಇವ್ ನನ್ನ ಜೀವನ ಹಾಳು ಮಾಡಿದಾನಲ್ಲ, ಇವ್ರ ತಂಗಿ ಜೊತೆನೇ ಮಾತಾಡ್ತೀನಿ ನಾನು, ಮಾತಾಡ್ತೀನಿ. ಇವನ್ ಮಾತ್ರ ಸುಮ್ಮನೆ ಬಿಡಲ್ಲ. 3 ಲಕ್ಷ ಕೊಡ್ತೀನಿ ಅಂತ ಕರ್ಕೊಂಬಂದು ಈ ರೀತಿ ನಾಟಕ ಮಾಡ್ದ. ಬೆಳಕಾದ ನಂತರ.
ಅಯ್ಯೋ, ನಾನೇನು ಹಿಂಗೆ ಮಲ್ಕೊಂಡಿದ್ದೀನಿ? ಏನು ಕಾಲಾಗೆಲ್ಲ ಬಳೆಚೂರು? ಏನಪ್ಪ ಇದು? ಹಿಂಗೇನು ಬಳೆಚೂರೆಲ್ಲ ಬಿದ್ದವ? ಇದೇನಿದು ಮನೆಯೆಲ್ಲ ಬಳೆಚೂರು, ಬಟ್ಟೆ ಬರೆ ಎಲ್ಲ ಹರಿದೋಗಿದೆ ನನ್ನ ಅಂಗಿ ಎಲ್ಲ. ಏನು ಮಾಡಿದೆಪ್ಪ ನಾನು? ಏನು ನೆನಪಾಗ್ತಾ ಇಲ್ಲ. ಮಕ್ಕಳು ಕಾಣ್ತಾ ಇಲ್ಲ, ಯಾರೂ ಕಾಣ್ತಾ ಇಲ್ಲ. ಏನು ಮಾಡಿದೆ ನಾನು?
ಬಿಟ್ಬಿಡಿ, ಬಿಟ್ಬಿಡಿ ನನ್ನ.
ಬಿಡಲ್ಲ ನೀನು ಬಿಡಲ್ಲ. ಅಯ್ಯೋ ದೇವ್ರೆ, ಎಂಥ ಕೆಲಸ ಮಾಡಿಬಿಟ್ಟೆ ನಾನು. ರಾತ್ರಿ ಕುಡ್ದ ನಿಶದಲ್ಲಿ ತಪ್ಪು ಕೆಲಸ ಮಾಡಿಬಿಟ್ನಾ? ಏನು ಮಾಡಲಿ ತಂದೆ ಈಗ? ಅಯ್ಯೋ ದೇವ್ರೇ, ನಾನು ಮಾಡಿರೋದು ದೊಡ್ಡ ಅಪರಾಧ. ಆ ಹುಡುಗಿಗೆ ಮುಖ ಹೇಗೆ ತೋರಿಸ್ಲಿ ನಾನೀಗ? ಮುಖ ಹೇಗೆ ತೋರಿಸ್ಲಿ ದೇವ್ರೇ?
ಎಂಥ ಕೆಲಸ ಮಾಡ್ಕೊಂಬಿಟ್ಟೆ ನಾನು. ಇಲ್ಲಿ ಬರಬಾರ್ದಿತ್ತು, ತಪ್ಪು ಮಾಡಿದೆ ನಾನು. ಇಲ್ಲಿಗೆ ಬಂದು ತಪ್ಪು ಮಾಡಿದೆ ನಾನು. ಇಲ್ಲಿ ಬರಬಾರ್ದಿತ್ತು. ನಾನೇನು ಮಾಡ್ಕೊಂಬಿಟ್ಟೆ? ನಾನು ಇಲ್ಲಿ ಬರಬಾರ್ದಿತ್ತು. ನನ್ನ ಜೀವನ ನಾನೇ ಹಾಳು ಮಾಡಿಕೊಂಡೆ. ನೋಡಿದ್ರೆ ಮುದುಕ ಬೇರೆ, ಎರಡು ಮಕ್ಕಳಾಗಿದ್ದಾವೆ. ನಾನಿನ್ನೂ ಚಿಕ್ಕ ಹುಡುಗಿ, ಇವನು ಈ ರೀತಿ ಮಾಡ್ಬಿಟ್ನಲ್ಲ, ಮುಂದೆ ನನ್ನ ಜೀವನದ ಗತಿ ಏನು?